ಓನರು ಅವನೇ ಕೆಲಸದವನು, ಕೆಲಸ ಮಾಡಿ ಚೆನ್ನಾಗಿ ಸಂಪಾದನೆನೂ ಮಾಡ್ತಾನೆ. ಆದರೆ ಎಂಡ್ ಆಫ್ the day ಅವನಿಗೆ ಅನಿಸುತ್ತೆ, ನಾನು ಬರೀ ಸಂಪಾದನೆ ಮಾಡಿದ್ರೆ ಸಾಕಾ, ಅಥವಾ ನಮ್ಮಲ್ಲಿ ಊಟಕ್ಕಿಲ್ಲದೆ ಇರೋರು ಇದ್ದಾರೆ ಅವ್ರನ್ನೂ ಕರೆದು ಕೊಡೋಣ ಅಂತ ಹೇಳಿ ಅವನೊಂದು ರೇಷನ್ ಥರ ಇಟ್ಕೋತಾನೆ. ಒಂದು ವಾರ ಅವನಿಗೆ ಹೋಟೆಲ್ ಓಪನ್ ಮಾಡೋಕ್ಕಾಗಲ್ಲ, ಒಂದು ವಾರ ಆಗಿಲ್ಲ ಅವನಿಗೆ, ಎದ್ದೇಳಕ್ಕಾಗಿಲ್ಲ, ವ್ಯಾಪಾರ ಆಗಿಲ್ಲ, ಬೈಬೋದ ಅವನಿಗೆ? ಕ್ರೈಸಿಸ್ ಬಂದರೆ ಆಲ್ಟರ್ನೇಟ್ ಇದೆ, ನಂಗೆ ಇಲ್ವಲ್ಲ ಅಂತ ಅನ್ನಿಸ್ಬಿಟ್ರೆ, ನಾನು ಹೊಸ ಆಲ್ಟರ್ನೇಟ್ ಎಂಪ್ಲಾಯ್ಮೆಂಟ್ ಹುಡುಕೊಂಡ್ಬಿಡ್ತೀನಿ ಅಂತ ಅನ್ನಿಸ್ಬಿಟ್ರೆ,
ನಮಗೆ ಲೈಫಲ್ಲಿ ಸಾಕಷ್ಟು ಕಂಪ್ಲೇಂಟ್ಸ್ ಇರುತ್ತೆ, ಬೇಜಾರುಗಳಿರುತ್ತೆ, ಡಿಸಪಾಯಿಂಟ್ಮೆಂಟ್ಸ್ ಇರುತ್ತೆ. ಅದರ ನಡುವೆಯೂ ಬದುಕಲೇಬೇಕು, ಮುಂದೆ ಸಾಗಲೇಬೇಕು. ಹೇಗೆ ಅದನ್ನು ದಾರಿ ತೋರಿಸ್ಕೊಡೋದೆ ಈ ನೂರ ಎಂಟು ದಿನಗಳ ಫೋರ್ ಎಮ್ ಸೀರೀಸ್ನ ಈ ಹೊಸ ಪ್ಯಾಟ್ರನ್. ಇಲ್ಲಿ ಯೋಗಾತ್ಮ ಶ್ರೀಹರಿ ಅವರು ಕೇಸ್ ಸ್ಟಡೀಸ್ ಮೂಲಕ ಸಮಾಜದಲ್ಲಿ ಆಗುವಂತಹ ತಪ್ಪು ಗ್ರಹಿಕೆಗಳೇನು, ಅದನ್ನು ಸರಿಪಡಿಸ್ಕೊಂಡ್ರೆ ಲೈಫ್ is so beautiful ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಅವ್ರನ್ನ ಫಸ್ಟ್ welcome ಮಾಡೋಣ. ನಮಸ್ಕಾರ. So I am very curious, ಇವತ್ತು ಏನು ಕೇಸ್ ಸ್ಟಡಿನ ನೀವು ಹೇಳ್ಬೋದು ಅಂತ.
ಒಂದು ಇಮ್ಯಾಜಿನೇಷನ್, ಇವೆಲ್ಲ ಇಮ್ಯಾಜಿನೇಷನ್ನೇ, ಅಂದರೆ ಸಮಾಜದಲ್ಲಿ ನಾನು ನೋಡಿರುವಂಥದ್ದು, ಅದಕ್ಕೆ ನನ್ನದೇ ಬಣ್ಣಗಳನ್ನು ಕಟ್ಟಿ ಕೊಡ್ತಾ ಇದ್ದೀನಿ.
ಸರಿ.
ಒಂದು ಲೊಕ್ಯಾಲಿಟಿ ಅಂತ ಅಂದ್ಕೊಳ್ಳಿ, ಅದೊಂದು ಹಳ್ಳಿ ಇರ್ಬೋದು ಅಥವಾ ಚಿಕ್ಕ ಮಿನಿ ಟೌನ್ ಇರ್ಬೋದು, ಈ ಕುಣಿಗಲ್ ಅಂತ ಟೌನು ಅಥವಾ ಯಾವುದೋ ಒಂದು ಟೌನ್ ಇರುತ್ತೆ ಚಿಕ್ಕದು, ಅಲ್ಲೊಂದು ಐದಾರು ಸಾವಿರ ಜನರ ಪಾಪ್ಯುಲೇಷನ್ ಇರುತ್ತೆ. ಅಲ್ಲಿ ವ್ಯಾಪಾರ ಮಾಡ್ತಾ ಇರೋರು ಇದ್ದಾರೆ, ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇರೋರು ಇದ್ದಾರೆ, ಕೆಲಸ ಮಾಡ್ತಾ ಇರೋರು ಇದ್ದಾರೆ, ಕೆಲಸ ಇಲ್ಲದೆ ಇರೋರು ಇದ್ದಾರೆ, ಬಡವರಿದ್ದಾರೆ, ಕೆಲಸವೂ ಇಲ್ಲದೆ ಹಣವೂ ಇಲ್ಲದೆ ಇರೋರು ಇದ್ದಾರೆ. ಇದೆಲ್ಲ ಸೀನ್ಗಳಿದೆ. ಒಂದು ಹೋಟೆಲ್ ಇದೆ ಅಲ್ಲಿ, ನಂದೆಲ್ಲ ಕೇಸ್ ಸ್ಟಡಿನೇ. ಈ ಹೋಟೆಲಲ್ಲಿ ಅವನು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ, ಓನರು ಅವನೇ ಕೆಲಸದವನು, ಕೆಲಸ ಮಾಡಿ ಚೆನ್ನಾಗಿ ಸಂಪಾದನೆನೂ ಮಾಡ್ತಾನೆ.
ಓಕೆ.
ಆದರೆ ಎಂಡ್ ಆಫ್ the day ಅವನಿಗೆ ಅನಿಸುತ್ತೆ, ನಾನು ಬರೀ ಸಂಪಾದನೆ ಮಾಡಿದ್ರೆ ಸಾಕಾ, ಅಥವಾ ನಮ್ಮಲ್ಲಿ ಊಟಕ್ಕಿಲ್ಲದೆ ಇರೋರು ಇದ್ದಾರೆ ಅವ್ರನ್ನೂ ಕರೆದು ಕೊಡೋಣ ಅಂತ ಹೇಳಿ ಅವನೊಂದು ರೇಷನ್ ಥರ ಇಟ್ಕೋತಾನೆ. ಅಂದರೆ ಬೆಳಿಗ್ಗೆ ಒಂದು ಐದು ಜನ ಫ್ರೀ ಕೊಡೋಣ ಅಂತ, ರಾತ್ರಿಗೆ ಒಂದು ಐದು ಜನಕ್ಕೆ ಫ್ರೀ ಕೊಡೋಣ ಅಂತ ಅನ್ಕೋತಾನೆ.
ಓಕೆ.
ಸೊ ಇದು ಅವನಿಗೆ ಮನಸ್ಥಿತಿ. ನೆಕ್ಸ್ಟ್ ಡೇಯಿಂದ ಇಂಪ್ಲಿಮೆಂಟು ಮಾಡ್ತಾನೆ. ಹೇಗೂ ವ್ಯಾಪಾರ ಚೆನ್ನಾಗಿದೆ, ಅವನು ಒಳ್ಳೆ ಮನಸ್ಥಿತಿಯಲ್ಲಿ ಹೇಳ್ತಾನೆ. ಈಗ ಐದು ಜನನ ಐಡೆಂಟಿಫೈ ಮಾಡ್ತಾನೆ, ಐದು ಜನಕ್ಕೆ ಕೊಡ್ತಾನೆ. ಐದು ಜನನೇ ಹೇಳ್ತಾನೆ, ಬೆಳಗ್ಗೆ ಐದು ಜನನೇ ಬೇರೆ, ಸಂಜೆ ಐದು ಜನನೇ ಬೇರೆ. ಸೊ ಹತ್ತು ಜನಕ್ಕೆ ನಾನು ಕೊಟ್ಟಂಗಾಯಿತು, ಒಂದು ಹೊತ್ತಿನ ಊಟ ಅಂತೂ ನಾನು ಕೊಡಬಹುದು, ನನ್ನ ಪ್ರಾಫಿಟಲ್ಲಿ ಅದು ಕಡಿಮೆ ಮಾಡ್ಕೋತೀನಿ ಅಂತ. ಸರಿ, ಹತ್ತು ಜನಕ್ಕೆ ಖುಷಿ ಆಗುತ್ತೆ.
ಈಗ ಇದು ಹೀಗೆ ನಡೀತಾ ಹೋಗುತ್ತೆ. ಆದರೆ ಯಾವತ್ತೋ ಒಂದಿನ ಈ ಹೋಟೆಲ್ ಓನರ್ಗೆ ಅವನಿಗೆ ಆರೋಗ್ಯ ಕೆಡುತ್ತೆ. ಒಂದು ವಾರ ಅವನಿಗೆ ಹೋಟೆಲ್ ಓಪನ್ ಮಾಡೋಕ್ಕಾಗಲ್ಲ.
ಓಕೆ.
ಈಗ ಈ ಹತ್ತು ಜನ ಇದ್ದಾರಲ್ಲ, ಇವರಲ್ಲಿ ಎರಡು ಥರ ಮಾತಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಒಂದು, ಇಷ್ಟು ದಿನ ಕೊಡ್ತಾ ಇದ್ದ, ಏನು ರೋಗ ಬಂತು ಅವನಿಗೆ, ಕೊಡಲೇ ಇಲ್ಲ, ಇವತ್ತು ಬಾಗಿಲೇ ತೆಗ್ದಿಲ್ಲ, ಕಳ್ಳನ ಮಗ ಇವನು. ಇದು ಒಂದು ವರ್ಷನ್. ಇನ್ನೊಂದು ವರ್ಷನ್ನು, ಪುಣ್ಯಾತ್ಮ ಇಷ್ಟು ದಿನ ನನಗೆ ಕೊಟ್ಟ, ಏನು ಕಾಯಿಲೆ ಇದೆಯೋ ಪಾಪ ಗೊತ್ತಿಲ್ಲ, ಹಾಗಾಗಿ ಅವನಿಗೇನೂ ಆಗದೆ ಇರಬೇಕು ಅಂತ ಇನ್ನೊಂದು ವರ್ಗ ಹರಸ್ಕೊಳ್ಳುತ್ತೆ. ಈ ಐದೈದು ಜನ ಹೀಗೆ ಹರಸ್ಕೋತಾರೆ. ಅವ್ರು ಅಂದ್ಕೊಳ್ಳೋದು ಹೀಗೆ, ಯಾವುದು ಸರಿ? ನನ್ನ ಪ್ರಶ್ನೆ ಈಗ ಇದು ಎಲ್ಲರ ಲೈಫಲ್ಲಿ ನಡೀತಾ ಇರುವಂಥದ್ದು. ಒಂದು ಏಳು ದಿನ ಅವನಿಗೆ ಆರೋಗ್ಯ ಸರಿಗಿಲ್ಲ ಅಷ್ಟೆ,
ಇಷ್ಟೂ ದಿನ ಕೊಟ್ಟಿದ್ದಾನೆ,
ಕೊಟ್ಟಿದ್ದಾನೆ, ಫ್ರೀ ಕೊಟ್ಟಿದ್ದಾನೆ. ಯಾವತ್ತೂ ಕೊಟ್ಟಿಲ್ಲಪ್ಪ, ಒಂದು ವಾರ ಆಗಿಲ್ಲ ಅವನಿಗೆ, ಎದ್ದೇಳಕ್ಕಾಗಿಲ್ಲ, ವ್ಯಾಪಾರ ಆಗಿಲ್ಲ. ಬೈಬೋದ ಅವನಿಗೆ? ದೇವರು ಒಪ್ತಾರ ಅಥವಾ ಸಮಾಜ ಒಪ್ಪತ್ತಾ? ಇಷ್ಟೇ. ಈಗ ಎರಡು ಭಾಗ ಇದೆ ಅಲ್ಲಿ. ಮೊದಲನೇ ಭಾಗ ಬೈಕೊಂಡು ಬಂದವರು, ಅವರು ಬೈಯೋದು ನಿಲ್ಲಿಸಿದ ತಕ್ಷಣ ಸಮಾಜ ಸರಿ ಹೋಗುತ್ತೆ. ಯಾಕೆಂದರೆ ಅವರ ಇನ್ಫ್ಲೂಯೆನ್ಸಲ್ಲಿ ಬೀಳುವಂಥ ಇನ್ನೊಂದಷ್ಟು ಜನ ಇದ್ದಾರೆ,
ಕರೆಕ್ಟ್, ಅದು ಸ್ಟಾಪ್ ಆಗುತ್ತೆ.
ಅದು ಸ್ಟಾಪ್ ಆಗುತ್ತೆ. ಈ ಎರಡನೇ ವರ್ಗ ಇದೆಯಲ್ಲ, ಅವ್ರು ಹೋಗಿ ಅವ್ರಿಗೆ ಕನ್ಸರ್ನ್ ಇದೆ, ಇಷ್ಟು ದಿನ ಕೊಡ್ತಾ ಇದ್ದ ಪಾಪ, ಇವತ್ತು ಏನೂ ಕೊಡೋಕ್ಕಾಗಿಲ್ಲ, ನಾನು ಬೇರೆ ವ್ಯವಸ್ಥೆ ಮಾಡ್ಕೋತೀನಿ ಅನ್ನೋದು ಒಂದು. ಇಷ್ಟು ಅರ್ಥ ಮಾಡ್ಕೊ, ಈ ಎರಡು ವರ್ಗಗಳು ಇಷ್ಟು ಅರ್ಥ ಮಾಡ್ಕೊಂಡ್ಬಿಟ್ರೆ, ಪಾಸಿಟಿವ್ ಆಗಿಬಿಟ್ರೆ ನಮ್ಮ ಸಮಾಜದಲ್ಲಿ ಡಿಸ್ಟರ್ಬೆನ್ಸ್ ಇಲ್ಲ. ಆ ಗೊಣಗುವಿಕೆ ಇತ್ತಲ್ಲ, ಅವ್ರು ಸರೋದ್ರೆ ಸಾಕು.
ಇದೆಂಥ ಎಕ್ಸಾಂಪಲ್ ಅಂದರೆ ಆ್ಯಕ್ಚುಲಿ ನೀವು ಹೇಳ್ತಾ ಇರೋದು ಆಲ್ಮೋಸ್ಟ್ ಇವಾಗ ಹೇಗಾಗಿದೆ ಸಿನಾರಿಯೋ ಅಂದರೆ, ಮಾಡಬೇಕು ಅನ್ನೋ ಮನಸ್ಸಿರೋರ್ಗು ಎಷ್ಟೋ ಜನ ಹೇಳೋದು ಕೇಳಿದ್ದೀನಿ, ಮಾಡಬೇಕು ಅಂದರೂ ಮಾಡಬೇಕು ಅಂತ ಅನ್ಸಲ್ಲ, because people don't deserve it, ಈ ಕೈಯಲ್ಲಿ ಇಸ್ಕೊಂಡು ಈ ಕೈಯಲ್ಲಿ ಅಂತಾರೆ ಅನ್ನುವ ಮಾತುಗಳೆಲ್ಲ ಕೇಳಿದ್ದೀವಿ. ಅಂದರೆ ಎಷ್ಟು ಮನಸ್ಥಿತಿ ಹಾಳಾಗಿ ಹೋಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ.
ಈಗ ಈ ಮಾತುಗಳು ಇವರಿಬ್ಬರೇ ಆಡ್ಕೊಂಡ್ರು. ಇನ್ನೊಂದು ಸೀನಿಗೆ ಬರೋಣ. ಇವನಿಗೆ ಈ ಯಾರೋ ನೆಗೆಟಿವ್ ಆಗಿ ಮಾತಾಡಿದ್ರಲ್ಲ, ಆ ಮಾತನ್ನು ಕೇಳಿಸ್ಕೊಂಡೊಬ್ರು ಅವ್ರ ಹತ್ರ ಹೋಗಿ ಓನರ್ ಹತ್ರ ಹೇಳಿದ್ದಾರೆ, ಹೋಟೆಲ್ ಓನರ್ ಹತ್ರ, ನಿಮ್ಮ ಬಗ್ಗೆ ಹಿಂಗೆ ಅಂತ ಇದ್ರು ಅಂತ. ಮಾರನೇ ದಿನ ಅವನಿಗೆ ಕೊಡಬೇಕು ಅನಿಸುತ್ತಾ?
ಡೆಫಿನೆಟ್ಲಿ ಇಲ್ಲ, ಅವ್ರಿಗೊಂದು ಹತಾಶೆ ಬಂದ್ಬಿಡತ್ತೆ.
ಯಾಕೋಸ್ಕರ ನಾನು ಇಷ್ಟು ದಿನ ಮಾಡಿದೆ ಅಂತ ಅನ್ಸಲ್ವಾ? ಅವ್ರ ಹತ್ರ ದುಡ್ಡು ಎಕ್ಸ್ಪೆಕ್ಟ್ ಮಾಡಿದ್ನ, ನನ್ನ ಪ್ರಾಫಿಟಲ್ಲಿ ನಾನು ಕಡಿಮೆ ಮಾಡಿಕೊಂಡು ಅವರಿಗೆ ಕೊಡ್ತಾ ಇದ್ದೀನಿ, ಇದನ್ನು ನಂದೊಂದು ಸಮಾಜದ ಜವಾಬ್ದಾರಿ ಅಂತ ತೊಗೊಂಡಿದ್ದೆ, ಇನ್ಮೇಲೆ ಯಾಕೆ ಮಾಡಬೇಕು? ಅವರಿಗೆ ಹಾಗೆ ಅನ್ಸೋಕೆ ಶುರು ಆಗಲ್ವಾ?
ನಮ್ಮ ಸೈನಿಕರಿಗೆ ಹಂಗೆ ಅನ್ಸಲ್ವಾ?
ಅವ್ರಿಗೆ ಅನ್ನಿಸ್ಬಿಟ್ರೆ ದೇಶದ ಗತಿ ಏನು?
ನಮ್ಮ ರೈತನಿಗೆ ಹಂಗೆ ಅನ್ಸಲ್ವಾ? ಸೈನಿಕನಿಗೆ ಅವನು ಯುದ್ಧಕ್ಕೆ ಹೊರಟಾಯ್ತು, ಆರ್ಮಿಗೆ ಸೇರ್ಕೊಂಡು ಆಗೋಯ್ತು, ಆದರೆ ನಾನು ಪ್ರೊಟೆಕ್ಟ್ ಮಾಡ್ಕೋತಾ ಇರೋರಲ್ಲಿ ದೇಶದ್ರೋಹಿಗಳೇ ಇದ್ದಾರೆ ಅಂತಂದರೆ, ನಮ್ಮ ಸಮಾಜನೇ ಒಡೆಯೋ ಅಂಥವ್ರು ಇದ್ದಾರೆ ಅಂದರೆ ನಾವು ಹೊರಗಡೆ ಯಾಕೆ ಯುದ್ಧ ಮಾಡಬೇಕಾಗಿತ್ತು ಅಂತ ಅನ್ಸಲ್ವಾ? ಸೊ ಒಂದು ವರ್ಗದ ಜನ. ರೈತನಿಗೆ ಅನ್ನಿಸ್ಬಿಟ್ರೆ ಎಲ್ಲರಿಗೂ ನಂಗೆ ಆಲ್ಟರ್ ಎಲ್ರಿಗೂ ಆಲ್ಟರ್ನೇಟ್ ಎಂಪ್ಲಾಯ್ಮೆಂಟ್ ಇದೆ, ಕ್ರೈಸಿಸ್ ಬಂದರೆ ಆಲ್ಟರ್ನೇಟ್ ಇದೆ, ನಂಗೆ ಇಲ್ವಲ್ಲ ಅಂತ ಅನ್ನಿಸ್ಬಿಟ್ರೆ, ನಾನು ಹೊಸ ಆಲ್ಟರ್ನೇಟ್ ಎಂಪ್ಲಾಯ್ಮೆಂಟ್ ಹುಡುಕೊಂಡ್ಬಿಡ್ತೀನಿ ಅಂತ ಅನ್ನಿಸ್ಬಿಟ್ರೆ ನಮಗೆ ಊಟ ಇದೆಯಾ? ಬೆಳೆ ಬೆಳೆನೇ ಇಲ್ಲದೆ ಇದ್ದರೆ ನಮಗೆ ನೆಕ್ಸ್ಟು ಇವತ್ತೊಂದು ಅಟ್ಲೀಸ್ಟ್ ನೂರು ರೂಪಾಯಿಗೆ ಅಕ್ಕಿ ಸಿಗ್ತಾ ಇದೆ ಅಂತಂದರೆ ಒಂದು ಹತ್ತು ಸಾವಿರ ರೂಪಾಯಿ ಪರ್ ಕೆ ಜಿ ಅಕ್ಕಿ ಆಗಲ್ವಾ ರೈತನಿಗೆ ಅನ್ನಿಸ್ಬಿಟ್ರೆ? ಹಾಗಾಗಿ ರೈತನಿಗೆ ಗೌರವ ಬೇಡವಾ? ತಾನು ಕಷ್ಟಪಟ್ಟು ಸೆಕ್ಯೂರೋ ಇನ್ಸೆಕ್ಯೂರೋ, ತನ್ನ ಮನೆಯಲ್ಲಿ ಊಟ ಇದೆಯೋ ಇಲ್ವೋ, ನಮಗೆಲ್ಲರಿಗೂ ಊಟ ಕೊಟ್ಟಿದ್ದಾರೆ ಇಡೀ ದೇಶದ ರೈತ. ಶ್ರೀಮಂತ ರೈತರು ಇದ್ದಾರೆ, that is different. ಆದರೆ ಸಾಧಾರಣದ ರೈತ ಅವನ ಪರಿಸ್ಥಿತಿ ತುಂಬ ಚೆನ್ನಾಗೇನಾಗಿಲ್ಲ. ಅದರಲ್ಲಿ ಆ ರೈತನಿಗೆ ತನ್ನ ಮಗನನ್ನು ಒಂದು ಒಳ್ಳೆ ಸ್ಕೂಲಲ್ಲಿ ಓದಿಸ್ಬೇಕು ಅಂದರೆ ಇಲ್ಲ. ಅದೇ ರೈತ ತಾನೊಂದು ಒಳ್ಳೆ ಕಾರ್ ತಗೋಬೇಕು ಅಂದರೆ ಇಲ್ಲ ಅವನ ಹತ್ರ. ಸೊ ನಾವು ಆ ಈ ಎರಡು ವರ್ಗದ ಜನ, ಇದೇ ಥರ ಬೇಕಾದಷ್ಟು ವರ್ಗಗಳಿದೆ, ನೋಡ್ಕೊಂಡಿದ್ದೀವ ಚೆನ್ನಾಗಿ ಅಂತ ಇದನ್ನೇ ನಾನು ಹೇಳಕ್ಕೆ ಹೊರಟಿರೋದು. ನೆಗೆಟಿವಿಟಿ ಎಲ್ಲಾಗತ್ತೆ ಅಂತಂದರೆ, ಈಗ ಐದು ಜನ ಹೋಟೆಲ್ ಓನರ್ನ ಬೈದ್ರಲ್ಲ, ಇನ್ನೊಂದಷ್ಟು ವರ್ಗ ಇದೆ, ಅವ್ರಿಗೆ ಮಾತ್ರ ಕೊಟ್ಟ, ನಮಗೆ ಕೊಡಲೇ ಇಲ್ಲ. ಆ ಊರಿನಲ್ಲಿ ನೂರು ಜನ ಭಿಕ್ಷುಕರಿದ್ದಾರೆ, ಇವನು ಹತ್ತು ಜನನ ಸೆಲೆಕ್ಟ್ ಮಾಡ್ಕೊಂಡ. ಯಾಕೆ ಅಂದರೆ ನನಗೆ ಇವತ್ತು ಸಾಕುವಷ್ಟು ಅಥವಾ ಊಟ ಕೊಡುವಷ್ಟು ಯೋಗ್ಯತೆ ಇರೋದು ನಂಗೆ ಹತ್ತೇ ಜನಕ್ಕೆ. ತೊಂಬತ್ತು ಜನ ಬೈಕೊಂಡು ತಿರುಗ್ತಾ ಇದ್ದಾರೆ,
ಹ್ಮ್
ಬೇಕಿತ್ತ ಅನ್ಸುತ್ತೆ ಇವನಿಗೆ. ಸೊ ಆ ಸೀನ್ ಬರಬಾರ್ದು ಅಂತಂದರೆ ಇವರು ಪಾಸಿಟಿವ್ ಆಗಿ ಕನ್ವರ್ಟ್ ಆಗಬೇಕು. ಬಾಯಿನ, ನೆಗೆಟಿವ್ ಬಾಯಿನ ಬಂದ್ ಮಾಡಿಕೊಂಡ್ರೆ ಸಾಕು. ಯಾರ ಬಗ್ಗೆ ಅನ್ನೋ ಅವಶ್ಯಕತೆ ಇಲ್ಲ, ತಾವು ದುಡ್ಕೊಂಡು ತಿನ್ನಬೇಕಾಗಿತ್ತು. ಆದರೆ ಯಾರೋ ಒಬ್ಬ ಹಾಕ್ತಾ ಇದ್ದಾರೆ, ಯಾರೋ ಒಬ್ಬ ಕೊಡ್ತಾ ಇದ್ದಾರೆ ಅಂದ್ರೆ ಅದರಲ್ಲೂ ಗೌರವ ಕೊಡ್ತಾ ಇದ್ದಾರೆ, ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತಂದಾಗ ಅವ್ರ ಬಗ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಬೇಕಾಗಿತ್ತು. ಇಷ್ಟು ಮೆಸೇಜ್ ಏನಂದರೆ ಗ್ರ್ಯಾಟಿಟ್ಯೂಡ್ ತೋರಿಸಿ ಅಂತ. ಕೊಡುವವರಿಗೆ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು, ಗೌರವ ಕೊಡಿ, ಅವರಿಗೆ ಇನ್ನೊಂದಷ್ಟು ಕೊಡಬೇಕು ಅಂತ ಅನ್ನಿಸ್ಬೇಕು. ಇವತ್ತು ಹತ್ತು ಜನಕ್ಕೆ ಕೊಡ್ತಾ ಇದ್ದೀನಿ, ನನ್ನ ವ್ಯಾಪಾರ ಜಾಸ್ತಿ ಆದರೆ ನಾನೊಂದು ಇಪ್ಪತ್ತು ಜನಕ್ಕೋ ಮೂವತ್ತು ಜನಕ್ಕೆ ಕೊಡ್ತೀನಿ ಅಂತ ಅನ್ನಿಸ್ಬೇಕು. ಆ ಥರದ ದಾನಿಗಳು, ಆ ಥರದ ಕೆಲಸ ಮಾಡುವವರು ನಮ್ಮ ದೇಶದಲ್ಲಿ ಇನ್ನೂ ಇದ್ದಾರೆ. ಹಾಗಾಗಿ ನಮ್ಮ ಸಮಾಜ ಇವತ್ತಿಗೂ ಚೆನ್ನಾಗಿದೆ, ತುಂಬ ಹಾಳಾಗಿಲ್ಲ, ಚೆನ್ನಾಗಿದೆ. ಇದರ ಮಧ್ಯದಲ್ಲೂ ಕೊಡುವವರಿದ್ದಾರೆ ಅಂತ. ಸೊ ಇದೇನೇ ಸಮಾಜವನ್ನು ಜೋಡಿಸುವಂತಹ ಮೆಸೇಜ್, ಅರ್ಥ ಮಾಡ್ಕೊಳ್ಳಿ ಅಂತಷ್ಟೆ.
Very strong message. Thank you sir, thank you so much.